ಜಿ ಟಿ ದೇವೇಗೌಡರಿಗೂ ಕೂಡ ಮುಡಾ ಸಂಕಷ್ಟ ಕಾದಿದ್ಯಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಗಳ ಮೇಲೆ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಈ ನಡುವೆ ಜಿ ಟಿ ದೇವೇಗೌಡರಿಗೂ ಕೂಡ ಮೂಡಾ ಸೈಟ್ ಸಂಕಷ್ಟ ಕಾದಿದ್ಯಾ? ಮೂಡಾ ಸೈಟ್ನಲ್ಲಿ ಡಿ ಜಿ ಟಿ ದೇವೇಗೌಡರು ಪಾಲುದಾರರ ಅನ್ನೋದೇ ಸದ್ಯದ ಪ್ರಶ್ನೆ. ಅಂದರೆ ಒಂದು ನಿಯಮ ಇರುತ್ತೆ, ಯಾವುದು ಮೂಡಾದಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸೈಟ್ಗಳನ್ನು ಪಡೆದುಕೊಳ್ಳೋದು. ನೋಡಿ, ಅದೇ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೆಸರೆ ಗ್ರಾಮದಲ್ಲೇ ಹದಿನೇಳು ಸೈಟ್ಗಳನ್ನು ಜಿ ಟಿ ದೇವೇಗೌಡರು ಪಡ್ಕೊಂಡ್ಬಿಟ್ಟಿದ್ದಾರಾ ಅನ್ನೋದು ಸದ್ಯದ ಪ್ರಶ್ನೆ ಆಗಿರುವಂಥದ್ದು. ಸರ್ವೆ ನಂಬರ್ ಎಂಬತ್ತೊಂದು ಬಾರ್ ಎರಡರಲ್ಲಿ ಜಿ ಟಿ ದೇವೇಗೌಡರ ಕುಟುಂಬದ ನಿವೇಶನಗಳಿದ್ದಾವೆ. ಸಿ ಎಂ ರೀತಿ ಜಿ ಟಿ ದೇವೇಗೌಡ ಕುಟುಂಬದವರು ಕೂಡ ಹಾಗಾದರೆ ಸೈಟನ್ನು ಪಡೆದುಕೊಂಡಿದ್ದಾರಾ? ಅದು ಕೂಡ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಪಡ್ಕೊಂಡಿದ್ದಾರಾ? ಜಿ ಟಿ ದೇವೇಗೌಡ ತಂಗಿ ಮಗ ಮಹೇಂದರ್ ಹೆಸರಿನಲ್ಲಿ ಸೈಟ್ ಇದೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಜನಪ್ರತಿನಿಧಿಗಳು ಅಂದಾಗ ಎಲ್ಲನೂ ತಮ್ಮ ಹೆಸರಲ್ಲೇ ಮಾಡ್ಕೊಳಕ್ಕೆ ಬರಲ್ಲ, ಹಾಗಾಗಿ ಕುಟುಂಬದವ್ರ ಹೆಸರೆಲ್ಲ ನಿವೇಶನಗಳನ್ನು ಮಾಡಿಬಿಟ್ಟಿರ್ತಾರೆ. ಅದು ಒಂದಲ್ಲ ಒಂದು ದಿವಸ ಹೊರಗೆ ಬರುತ್ತೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ. ನೋಡಿ, ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಉದ್ದೇಶವನ್ನು ಇಲ್ಲೊಂದು ಸ್ವಲ್ಪ ಉಲ್ಲೇಖ ಮಾಡೋಣ. ಏನದು? ನಿಮ್ಮ ಹೋರಾಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮಾತ್ರವಾ ಅನ್ನೋದು ಮಾಧ್ಯಮದ ಪ್ರಶ್ನೆಯಾಗಿತ್ತು. ನಮ್ಮ ಜೀ ಕನ್ನಡ ಸ್ಟುಡಿಯೋದಲ್ಲೂ ಕೂಡ ಸ್ನೇಹಮಯಿ ಕೃಷ್ಣ ಅವರು ಮಾತಾಡಬೇಕಾದ್ರೆ ಈ ಪ್ರಶ್ನೆಗೆ ನಿಖರವಾದ ಖಚಿತವಾದ ಒಂದು ಉತ್ತರವನ್ನು ಕೊಡ್ತಾರೆ. ನೋಡಿ, ಮೂಡಾ ಹಗರಣ ಬಹಳ ದೊಡ್ಡ ಮಟ್ಟದಲ್ಲಾಗಿದೆ. ಬಹುತೇಕ ಜನಪ್ರತಿನಿಧಿಗಳು ನಿವೇಶನಗಳ ಪಾಲುದಾರರಾಗಿದ್ದಾರೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಕುಟುಂಬದವರು ಮೂಡಾ ಹಗರಣದಲ್ಲಿ ಅಥವಾ ಮೂಡಾ ನಿವೇಶನಗಳನ್ನು ಪಡೆದುಕೊಂಡಿದ್ದಾರೆ ಅನ್ನೋದು ಎಷ್ಟು ಸತ್ಯವೋ, ಇತರ ಜನಪ್ರತಿನಿಧಿಗಳು ಕೂಡ ಆ ನಿವೇಶನಗಳ ಪಾಲುದಾರರಾಗಿದ್ದಾರೆ. ಆ ಅಕ್ರಮಗಳು ಕೂಡ ಹೊರಗೆ ಬರಬೇಕು ಅನ್ನೋದು ನನ್ನ ಉದ್ದೇಶ ಅಂತ ಹೇಳಿದ್ರು. ಅಂತೆಯೇ ಈಗ ನೋಡಿ, ಜಿ ಟಿ ದೇವೇಗೌಡರ ವಿಚಾರ ಕೂಡ ಹೊರಗೆ ಬರ್ತಾ ಇದೆ. ಈ ಸೈಟ್ ಸಂಕಷ್ಟದಿಂದ ಪಾರಾಗೋದಕ್ಕೆ ಜಿ ಟಿ ದೇವೇಗೌಡರು ದಸರಾ ವೇದಿಕೆಯಲ್ಲಿ ಹೀಗೆ ಮಾತಾಡಿದ್ರ ಅಂತ, ಸಿ ಎಂ ರಾಜೀನಾಮೆ ಅಗತ್ಯವಿಲ್ಲ ಅಂತ ಓಲೈಕೆ ಮಾಡೋ ಪ್ರಯತ್ನವನ್ನೇನಾದರೂ ಮಾಡಿದ್ರ, ಮೈಸೂರು ಮೂಲದ ವ್ಯಕ್ತಿಯೊಬ್ಬರಿಂದ ದೂರು ನೀಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಜಿ ಟಿ ದೇವೇಗೌಡರ ವಿರುದ್ಧ ಸೈಟ್ ಸಂಬಂಧ ಹಾಗಾದರೆ ದೂರೇನಾದರೂ ದಾಖಲಾಗತ್ತಾ ಅನ್ನೋದು ಮತ್ತೊಂದು ಪ್ರಶ್ನೆ. ತನಿಖೆ ನಡೆಸ್ತಾ ಇರುವ ಇಡಿಗೂ ದಾಖಲೆ ನೀಡುವಂತಹ ಸಾಧ್ಯತೆ ಇದೆ. ಸಿದ್ದರಾಮಯ್ಯ ಪ್ರಕರಣದಂತೆಯೇ ಜಿ ಟಿ ದೇವೇಗೌಡ ಸೈಟ್ ಪ್ರಕರಣ ಏನಾದರೂ ಹೊರಗೆ ಬಂತು ಅಂತ ಹೇಳಿದ್ರೆ ಕಾಂಗ್ರೆಸ್ ಆಯಿತು, ಜೆ ಡಿ ಎಸ್ ಈಗ ನೋಡಿ ಪಕ್ಷಾತೀತವಾಗಿ ಮೂಡ, ಈ ಮೂಡಾದಲ್ಲಿ ಎಲ್ಲರೂ ಕೂಡ ನಿವೇಶನಗಳ ಪಾಲುದಾರರು ಅಂತ ಅನ್ಸುತ್ತೆ. ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಬಿ ಜೆ ಪಿ ಯಾವುದೋ ನಾಯಕ ಪಡ್ಕೊಂಡಿದ್ದಾರೆ ಅನ್ನುವಂತಹ ವಿಷಯ ಹೊರಗೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಬಟ್ ದೂರುದಾರರು ಅಂದಾಗ ಅವರಿಗೊಂದು ರಕ್ಷಣೆಯನ್ನು ಕೊಡಬೇಕಾಗತ್ತೆ. ದೂರುದಾರರು ಅಂದ ಸಂದರ್ಭದಲ್ಲಿ ಸತ್ಯ ಹೊರಗೆ ಬರುವ ನಿಟ್ಟಿನಲ್ಲಿ ಯಾವುದೇ ಪ್ರಭಾವಕ್ಕೊಳಗಾಗದೆ ಸಾಮಾಜಿಕ ಕಾರ್ಯಕರ್ತರು ಮುಂದಕ್ಕೆ ಬರಬೇಕಾಗತ್ತೆ. ಅಂಥ ಪ್ರಯತ್ನವನ್ನು ಮೈಸೂರು ಮೂಲದ ವ್ಯಕ್ತಿಯೊಬ್ಬರು ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಏನಾದರೂ ಸೂಕ್ತ ದಾಖಲೆಗಳು ಸಿಕ್ತು ಅನ್ನೋದಾದರೆ ಬಹುತೇಕ ಜಿ ಟಿ ದೇವೇಗೌಡರ ಮೂಡ ವಿಚಾರ ಕೂಡ ಹೊರಗೆ ಬರುವಂಥ ಸಾಧ್ಯತೆ ಇದೆ ಅಂತಾನೆ ಹೇಳ್ಬೋದು, ಅಕ್ರಮ ಆಗಿದ್ರೆ. ರೈಟ್, ಸಿ ಎಂ ರಾಜೀನಾಮೆಗೆ ಒತ್ತಾಯಿಸಿದ್ರೆ ಸಿದ್ದರಾಮಯ್ಯ ತಮ್ಮ ನಿವೇಶನಗಳ ವಿಷಯವನ್ನು ಪ್ರಸ್ತಾಪ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಿದ್ದರಾಮಯ್ಯನವ್ರನ್ನ ದೊಡ್ಡ ವೇದಿಕೆಯಲ್ಲಿ ಹೊಗಳುವಂಥ ಪ್ರಯತ್ನವನ್ನು ಏನಾದರೂ ಜಿ ಟಿ ದೇವೇಗೌಡರು ಮಾಡಿದ್ರ ಅಂತ. ಹೊಗಳಿದ್ರು, ಹೊಗಳಿಲ್ಲ ಅಂದರು, ಈ ದಾಖಲೆಗಳು ಅಂತ ಇರ್ತವಲ್ಲ, ಅವು ಸತ್ಯವನ್ನು ಹೇಳ್ತವೆ. ಈಗ ಸಿದ್ದರಾಮಯ್ಯನವ್ರನ್ನ ಸಿದ್ದರಾಮಯ್ಯನವರ ಮೂಡ ಪ್ರಕರಣವನ್ನು ಹೊರಗೆ ತಂದಿದ್ದು ಯಾವುದೋ ಹೊಗಳಿಕೆಯೋ ಅಲ್ಲೋ ತೆಗಳಿಕೆಯೋ ಅಲ್ಲ, ಒಂದು ದಾಖಲೆಗಳು. ಯಾರೋ ಸಾಮಾಜಿಕ ಕಾರ್ಯಕರ್ತ ಈ ಬಗ್ಗೆ ದೂರನ್ನು ದಾಖಲಿಸಿದ ನಂತರದ ಸಂದರ್ಭದಲ್ಲಿ ಬಂದಿರುವಂತಹ ವಿಚಾರಗಳು. ರಾಜಕೀಯ ದುರುದ್ದೇಶಗಳು ಬೇಕಾದಷ್ಟಿರಲಿ, ಆದರೆ ದಾಖಲೆ ಅಂತ ಏನಿರುತ್ತೆ ಅವು ಸತ್ಯವನ್ನು ನುಡಿತಾವೆ. ಸೊ ಜಿ ಟಿ ದೇವೇಗೌಡರು ಅಂದ ಸಂದರ್ಭದಲ್ಲಿ ಹದಿನೇಳು ಸೈಟ್ಗಳನ್ನು ಪಡೆದುಕೊಂಡಿರುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಅಕ್ರಮ ಆಗಿತ್ತು ಅಂದರೆ ಖಂಡಿತವಾಗ್ಲೂ ಆ ಬಗ್ಗೆ ಕೂಡ ವಿಷಯಗಳು ಹೊರಗೆ ಬರುವಂಥ ಸಾಧ್ಯತೆಗಳಿದ್ದಾವೆ. ರೈಟ್, ಈ ಬಗ್ಗೆ ಮಾತಾಡಲಿಕ್ಕೆ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರ ಪ್ರಕರಣದ ಪ್ರಮುಖ ದೂರುದಾರರಾಗಿರುವಂತಹ ಸ್ನೇಹಮಯಿ ಕೃಷ್ಣ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಈಗ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೀವು ಸಂಪೂರ್ಣ ಸಹಕಾರವನ್ನು ತನಿಖೆಗೆ ನೀಡ್ತಾ ಇದ್ದೀರಿ, ಅದು ಒಂದು ಭಾಗ.
ಹೌದು, ಹಾಂ
ಆದರೆ ನೀವು ಅವತ್ತು ನಮ್ಮ ಜೀ ಕನ್ನಡ ವೇದಿಕೆಯಲ್ಲಿ ಮಾತಾಡೋ ಸಂದರ್ಭದಲ್ಲಿ ನಾನೊಂದು ಪ್ರಶ್ನೆಯನ್ನು ನಿಮಗೆ ಕೇಳಿದ್ದೆ. ಸರ್, ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧದ ನೇರ ನೇರ ಹೋರಾಟವಾ ಅಥವಾ ಮೂಡಾ ಅಂದಾಗ ಹಲವು ಜನಪ್ರತಿನಿಧಿಗಳು ಇದರಲ್ಲಿ ನಿವೇಶನ ಪಡ್ಕೊಂಡಿದ್ದಾರೆ, ಆ ಎಲ್ಲ ಸತ್ಯ ಹೊರಗೆ ಬರಬೇಕು ಅನ್ನುವಂಥ ಹೋರಾಟವಾ ಅಂತ ಕೇಳಿದ್ದೆ. ಅದಕ್ಕೆ ನೀವು ನಿಖರವಾದ ಉತ್ತರವನ್ನು ಕೊಟ್ಟಿದ್ರಿ. ಸೊ ಮತ್ತೊಮ್ಮೆ ಅದನ್ನು ಉಲ್ಲೇಖ ಮಾಡ್ಬೋದಾ?
ಹಾಂ ಮೇಡಮ್, ಖಂಡಿತ ಮೇಡಮ್. ನಾನು ಸಿದ್ದರಾಮಯ್ಯ ಅಥವಾ ಅವ್ರ ಕುಟುಂಬದ ವಿರುದ್ಧ ಮಾತ್ರ ಹೋರಾಟ ಮಾಡ್ತಿಲ್ಲ. ಅದು ಅವರ ಒಂದು ಪ್ರಕರಣ ಸಂಬಂಧಪಟ್ಟ ದಾಖಲೆಗಳನ್ನು ಉದಾಹರಣೆಗೆ ಇಟ್ಕೊಂಡು ಇದೇ ರೀತಿ ಬೇರೆ ಜನಪ್ರತಿನಿಧಿಗಳು, ಪ್ರಭಾವಿ ವ್ಯಕ್ತಿಗಳು, ಪ್ರಭಾವಿ ಅಧಿಕಾರಿಗಳು ಕೂಡ ಈ ಥರ ಐವತ್ತು ಐವತ್ತು ಅನ್ನೋ ಪದದಲ್ಲಿ ಸಾಕಷ್ಟು ನಿವೇಶನ ಪಡ್ಕೊಂಡು ಮೋಸ ಮಾಡಿದ್ದಾರೆ. ಅದ್ರ ಬಗ್ಗೆ ಸಮಗ್ರ ತನಿಖೆ ನಡಿಬೇಕು ಅಂತಾನೆ ನಾನು ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದೀನಿ. ಮತ್ತೆ ಇಡಿಗೂ ಕೂಡ ದೂರನ್ನು ನೀಡಿದ್ದೀನಿ ಮೇಡಮ್.
ಓಕೆ ಸರ್, ಈಗ ತನಿಖೆ ಹೆಂಗೆ ಸಾಗಿದೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಈಗ ಸಿದ್ದರಾಮಯ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ?
ಮೇಡಮ್, ಅದೇ ಈಗ ಲೋಕಾಯುಕ್ತರು ಇದಕ್ಕೆ ಕಾನೂನು ಪ್ರಕಾರ ಏನಿದೆ ನಡೆಸ್ತಾ ಇದ್ದಾರೆ.
ಹ್ಞೂ
ಸದ್ಯಕ್ಕಂತೂ ಅಂತ ಏನೋ ಅನುಮಾನ ಕಾಡ್ತಿಲ್ಲ.
ಹ್ಞೂ
ಮುಂದಿನ ದಿನಗಳಲ್ಲಿ ನೋಡಬೇಕು ಮೇಡಮ್.
ಈಗ ಜಿ ಟಿ ದೇವೇಗೌಡರ ಹದಿನೇಳು ನಿವೇಶನದ ಬಗ್ಗೆ ಏನು ಹೇಳ್ತೀರಾ ಸರ್? ಅದೇನಾದರೂ ಅಕ್ರಮವಾ ಸಕ್ರಮವಾ? ಏನಾದರೂ ನಿಮ್ಗೆ ಅದ್ರ ಬಗ್ಗೆ ಕ್ಲೂಸ್ ಏನಾದರೂ ಇದೆಯಾ? ಡಾಕ್ಯುಮೆಂಟ್ಸ್ ಏನಾದರೂ ಇದಾವಾ ಸರ್?
ಮೇಡಮ್, ಅದು ಕೂಡ ಏನು ಸಿದ್ದರಾಮಯ್ಯ ಅವ್ರದ್ದು ಪ್ರಕರಣ ಇದೆ, ಅದೇ ರೀತಿ ಅವರು ಕೂಡ ಏನು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ ಆಸ್ತಿಯನ್ನ ಭೂಮಾಲೀಕರಿಗೆ ಸೇರಿದೆ ಅಂತೇಳಿ ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿಕೊಂಡು ಅವರಿಂದ ಖರೀದಿ ಮಾಡಿ ಸೊ ಪರಿಹಾರ ಕೊಟ್ಟಿಲ್ಲ ಅಂತೇಳಿ ಅರ್ಜಿಯನ್ನು ಸಲ್ಲಿಸಿ ಐವತ್ತು ಐವತ್ತು ಅನ್ನೋ ಪದದಲ್ಲಿ ನಿವೇಶನ ಪಡೆದಿರಂಥದ್ದು.
ಹ್ಞೂ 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 ಸರ್, ಈಗ ಕಾಂಗ್ರೆಸ್ನ ಸಿದ್ದರಾಮಯ್ಯನವರಾಯಿತು, ಜೆ ಡಿ ಎಸ್ನ ಜಿ ಟಿ ದೇವೇಗೌಡರಾಯಿತು.
ಹ್ಮ್ ಹ್ಮ್
ಇನ್ನೊಂದು ಸ್ವಲ್ಪ ದಿವಸ ಹೋದರೆ ಬಿ ಜೆ ಪಿ ಯಾವುದೋ ಪ್ರಭಾವಿ ಮೈಸೂರು ನಾಯಕ ಮೂಡಾದಲ್ಲಿ ಸೈಟ್ ತಗೊಂಡಿರುವ ವಿಷಯ ಕೂಡ ಹೊರಗೆ ಬರುವ ಆಶ್ಚರ್ಯ ಇಲ್ಲ ಅಂತ ಮಾತಾಡ್ತಾರೆ, ಹೌದಾ ಸರ್?
ಹ್ಮ್
ಯಾಕಂದರೆ ಹ್ಞೂ
ಖಂಡಿತ ನಮ್ಮ ಎಲ್ಲಾ ರಾಜಕಾರಣಿಗಳ, ಎಲ್ಲಾ ಪಕ್ಷಗಳ ಎಲ್ಲಾ ರಾಜಕಾರಣಿಗಳು ಕೂಡ ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಹ್ಞೂ ಹ್ಞೂ
ತನಿಖೆ ಸಂಪೂರ್ಣಗೊಂಡ ನಂತರ ಆ ಎಲ್ಲ ಇದು ಕೂಡ ಹೊರಗಡೆ ಬರುತ್ತೆ.
ಈಗ ನೋಡಿ ಸರ್, ದಸರಾ ವೇದಿಕೆಯಲ್ಲಿ ಅದೊಂದು ಧಾರ್ಮಿಕ ನಾಡ ಹಬ್ಬ, ಅಂತಹ ವೇದಿಕೆಯಲ್ಲಿ ರಾಜಕೀಯವನ್ನು ಸಿದ್ದರಾಮಯ್ಯನವರು ಮಾತಾಡಿದ್ರು ಬಿಡಿ, ಅವರು ಮುಖ್ಯಮಂತ್ರಿಗಳು, ಈಗ ಅವ್ರ ಮೇಲೆ ಆರೋಪ ಬಂದಾಗ ಅವ್ರಿಗೊಂದು ವೇದಿಕೆ ಮಾತಾಡ್ತಾರೆ. ಈಗ ಜಿ ಟಿ ದೇವೇಗೌಡರು ಕೂಡ ಮುಖ್ಯಮಂತ್ರಿಯನ್ನು ಹೊಗಳುವಂಥ ಪ್ರಯತ್ನ ಮಾಡಿದ್ರು ಅಂದರೆ ಯಾವ ಉದ್ದೇಶಕ್ಕೆ ಅಂತ ನಿಮ್ಗನ್ಸುತ್ತೆ?
ಮೇಡಮ್, ಇಲ್ಲಿ ಸರ್ಕಾರ ತನ್ನ ಪ್ರಭಾವನ ಯಾರ ಮೇಲೆ ಬೀರುತ್ತೆ ಅನ್ನೋದಕ್ಕೆ ಆ ದಸರಾ ಉದ್ಘಾಟನೆ ಮಾಡಿದಂತ ಸಾಹಿತಿಗಳಾದ ಹಂಪ ನಾಗರಾಜು ಕೂಡ ಸರ್ಕಾರ ಬೀಳಿಸೋ ವಿಚಾರನ ಮಾತಾಡ್ತಾರೆ.
ಹ್ಞೂ ಹೌದು ಹ್ಞೂ
ನಾಚಿಕೆ ಆಗುತ್ತೆ, ಒಬ್ಬ ಸಾಹಿತಿಯಾಗಿ ಕೂಡ ಅವರು ರಾಜಕಾರಣಿಗಳ ಪರವಾಗಿ ಮಾತಾಡ್ತಂದ್ರೆ ನಮ್ಮ ಈ ಪ್ರಭಾವ ಅನ್ನೋದು ಎಂತೆಂಥ ವ್ಯಕ್ತಿಗಳ ಮೇಲೆ ಬೀರಿ ಅವರಿಂದನೂ ಕೂಡ ಈ ತರ ತಪ್ಪುಗಳನ್ನ ಮಾಡಿಸುತ್ತೆ ಅಂದ್ರೆ ನಿಜ ಆಶ್ಚರ್ಯ ಆಗುತ್ತೆ.
ಹ್ಞೂ ಹ್ಞೂ ನಿಜ ಸರ್, ನಿಜ.
ಅವರೊಬ್ಬ ಸಾಹಿತಿಯಾಗಿ ಇಟ್ಕೊಂಡು ಒಂದು ಒಂದು ಸಾ ಸುಮಾರು ನಾನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡೋ ಸಂದರ್ಭದಲ್ಲಿ ಅವರು ಸರ್ಕಾರ ಬೀಳ್ಸೋದ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅವ್ರಿಗೂ ಸರ್ಕಾರಕ್ಕೆ ಏನ್ ಸಂಬಂಧ, ಸರ್ಕಾರ ಬೀಳ್ಸೋದಕ್ಕೂ ಅವ್ರಿಗೂ ಏನ್ ಸಂಬಂಧ?
ಈಗ ಹ್ಞೂ ಹ್ಞೂ ಹ್ಞೂ
ಆ ಇದು ನಿಜಕ್ಕೂ ನಮ್ಮ ರಾಜ್ಯ ತಲೆ ತಗ್ಸುವಂತ ವಿಚಾರಗಳು.
Right sir. ಈಗ ಸಾಮಾಜಿಕ ಕಾರ್ಯಕರ್ತರು ಅಂದರೆ ನಿಮ್ಮ ಹೋರಾಟ ಇದೆಯಲ್ಲ, ಸತ್ಯಕ್ಕಾಗಿ ಮಾಡ್ತಿರುವಂಥ ಈ ಹೋರಾಟ ಇದೆಯಲ್ಲ, ಅಷ್ಟು ಸುಲಭ ಸಾಧ್ಯ ಅಲ್ಲ ಸರ್.
ಹಾ ಮೇಡಮ್
ಈಗ ಪ್ರಭಾವಗಳ ಪ್ರಭಾವಿ ಇರುತ್ತೆ, ನಿಮಗೇನೋ ಒತ್ತಡ ಇರ್ಬೋದು, ಇಂಥದ್ನೆಲ್ಲ ನೀವು ಹೆಂಗೆ ಫೇಸ್ ಮಾಡ್ತಾ ಇದ್ದೀರಿ ಅಂತ?
ಮೇಡಮ್, ದೇವರಂಗ ಅದೊಂದು ಶಕ್ತಿ ಕೊಟ್ಟಿದ್ದಾನೆ, ಮತ್ತೆ ರಾಜ್ಯ ಜನತೆಯ ಒಂದು ಹಾರೈಕೆ ನನ್ನ ಹತ್ರ ಇದೆ. ಹಾಗಾಗಿ ಆ ಒಂದು ಶಕ್ತಿಯನ್ನ ಬಳಸ್ಕೊಂಡು ನನ್ನಿಂದ ಸಮಾಜಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಆ ಒಂದು ಕೆಲಸವನ್ನ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ.
ಖಂಡಿತ ಸರ್. ಈಗ ನೋಡಿ, ಸಿದ್ದರಾಮಯ್ಯನವರು ಅಂದಾಗ ಹೈ ಪ್ರೊಫೈಲ್ ಕೇಸೇ, ಈಗ ಜಿ ಟಿ ದೇವೇಗೌಡರು ಅಂದರೆ ಅದೇ ರೇಂಜು. ಹಾಗಾಗಿ ನಿಮ್ಮೆಲ್ಲೇನಾದ್ರು ಇದುವರೆಗೂ ಪ್ರಭಾವ ಏನಾದರೂ ಬಿದ್ದಿರುವಂಥ ಸಾಧ್ಯತೆಗಳಿದ್ದಾವ?
ಖಂಡಿತ ಇಲ್ಲ ಮೇಡಮ್, ಅದಕ್ಕೆ ಯಾವುದಕ್ಕೂ ನಾನು ಎದುರಂತನಲ್ಲ ಅಥವಾ ಆಮಿಷಕ್ಕೊಳಗಾಗೋಣಂತನಲ್ಲ. ನನ್ನ ಹೋರಾಟನ ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಮತ್ತೆ ನಾನು ಮೈಸೂರು ಭಾಗದಷ್ಟೇ ಅಲ್ಲ, ಇಡೀ ಕರ್ನಾಟಕದ ಎಲ್ಲಾ ನಗರಾಭಿವೃದ್ಧಿ ಪ್ರಾಧಿಕಾರಗಳು ಕೂಡ ಇದೇ ರೀತಿ ಅಕ್ರಮ ನಡೆದಿದೆ ಅಂತೇಳಿ ಮಾಹಿತಿ ಬಂದಿದೆ.
ಹ್ಞೂ ಹ್ಞೂ
ಆ ಅದಕ್ಕೆ ಪೂರಕವಾಗಿ ನಾನು ಆ ನಿಟ್ಟಿನಲ್ಲಿ ಕೂಡ ಹೋರಾಟವನ್ನ ನಡೆಸೋದಕ್ಕೆ ನಾನು ಪ್ರಯತ್ನ ನಡೆಸ್ತಾ ಇದ್ದೀನಿ.
ಸರ್, ನೀವು ಒಂದಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡೋ ಕೆಲಸವನ್ನು ಮಾಡ್ತೀರಿ, ಒಂದಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನೀವು ಕಲೆ ಹಾಕೊಂಡು ಸಿದ್ಧ ಇಟ್ಕೊಂಡಿರ್ತೀರಿ.
ಹಾ
ಆದರೂ ಕೂಡ ಸಿದ್ದರಾಮಯ್ಯನವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಅಕ್ರಮವೇ ಆಗಿಲ್ಲ, ಅಕ್ರಮವೇ ಆಗಿಲ್ಲ, ರಾಜಕೀಯ ಷಡ್ಯಂತ್ರ ಅಂತ ಹೇಳೋ ಪ್ರಯತ್ನವನ್ನು ಮಾಡ್ತಾರಲ್ಲ ಸರ್, ಸತ್ಯ ಹೇಳೋದು ಡಾಕ್ಯುಮೆಂಟ್ಸ್ಗಳಲ್ವಾ?
ಹೌದು ಮೇಡಮ್, ಈಗ ಕಾನೂನು ಸ್ಪಷ್ಟವಾಗಿ ಹೇಳುತ್ತೆ, ದಾಖಲಾತಿಗಳ ಸಾಕ್ಷ್ಯಾಧಾರ ಇದ್ದಾಗ ಮೌಖಿಕ ಸಾಕ್ಷಿ ಅಂಗೀಕಾರ ಅಲ್ಲ ಅಂತೇಳಿ.
ಹ್ಞೂ ಹ್ಞೂ
ಹಾಗಾಗಿ ಏನು ಸರ್ಕಾರದ ನೇಮಕ ಆಗಿದಂತ ನಾಲ್ವರು ತಜ್ಞರ ತಂಡ ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿದ್ದಾರೆ.
ಹ್ಞೂ
ಆ ವರದಿಗಳು ಸ್ಪಷ್ಟವಾಗಿ ಬರೆದಿದ್ದಾರೆ, ಐವತ್ತು ಐವತ್ತು ಅನುಪಾತದಲ್ಲಿ ಏನ್ ನಿವೇಶನಗಳ ಹಂಚಿಕೆ ಮಾಡಿದ್ರೆ ಅದು ಕಾನೂನು ಬಾಹಿರ ಅಂತ ಅವರೇ ಸ್ಪಷ್ಟವಾಗಿ ಬರೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಿದ್ರೂ ಕೂಡ ಸಿದ್ದರಾಮಯ್ಯವರು ನಾನು ಕಾನೂನುಬದ್ಧವಾಗಿ ನಿವೇಶನ ಪಡ್ಕೊಳ್ತೇನೆ ಅಂತೇಳಿ ಕಳೆದ ಮೂರು ತಿಂಗಳಿಂದ ಕೂಡ ರಾಜ್ಯದ ಸುಳ್ಳು ಹೇಳ್ತಾ ಬಂದ್ರು. ಆ ನಂತರದಲ್ಲಿ ಸತ್ಯನ ಒಪ್ಕೊಂಡು ನಿವೇಶನಗಳನ್ನ ವಾಪಸ್ ಕೊಟ್ಟಿದ್ದಾರೆ. ಸೊ ಇದರಿಂದ ಗೊತ್ತಾಗತ್ತೆ ಅವ್ರ ಅಕ್ರಮ ನಿವೇಶನ ಪಡೆದ್ರು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಯಾರಾದ್ರೂ ಮೇಡಮ್, ಅವರು ಹೇಳಿದಾಗ ಅರವತ್ತೆರಡು ಕೋಟಿ ಆಸ್ತಿ ನನ್ನ ಮೌಲ್ಯದ್ದು ಅಂತ ಹೇಳಿದ ಆಸ್ತಿ ಅಂತ ಅಂತ ಹೇಳ್ತಾರೆ.
ಹೌದು. ಹ್ಮ್
ಹಾಗಿದ್ದಾಗ ಏಕಾಏಕಿ ಸುಮ್ಮನೆ ಕೊಟ್ಬಿಡ್ತಾರೆ ಮೇಡಮ್, ಏನು ತಪ್ಪು ಮಾಡಿಲ್ಲ ಅಂತಂದ್ರೆ?
ಕರೆಕ್ಟ್. ಹ್ಮ್ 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 ಹ್ಮ್
ಕಾನೂನು ಕುಣಿಕೆಯಿಂದ ತಪ್ಪಿಸ್ಕೊಳ್ಳೋಕೋಸ್ಕರ ಅವರು ತಮ್ಮ ತಪ್ಪನ್ನ ಒಪ್ಕೊಂಡು, ಅಂದ್ರೆ ಶಿಕ್ಷಣ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ ಅವರು.
ಹೌದು, ಇನ್ವೆಸ್ಟಿಗೇಷನ್ನೇ ಬೇರೆ, ಸೈಟ್ ಕೊಟ್ಟಿರೋ ವಿಚಾರನೇ ಬೇರೆ ಆಗ್ಬಿಡತ್ತಲ್ಲ.
ಶಿಕ್ಷಣದ ಕ ವಿಚಾರಣೆ ಬೇಡ ಮೇಡಮ್. ಈಗ ಮೋಡ ಸೇರಿದ ಆಸ್ತಿನ ಮೋಡ ಕೊಟ್ಟಿದ್ರೆ ಅದು ಆ ಅವರು ಏನು ಅದ್ ಪ್ರಕ್ರಿಯೆ ನಮಗೆ ಬಲವಾದ ಒಂದು ಸಾಕ್ಷಿಯಾಗಿದೆ.
ಹಾಂ. ಹ್ಮ್
ಈಗ ಒಬ್ಬ ಆರೋಪಿ ತನ್ನ ತಪ್ಪನ್ನ ಒಪ್ಕೊಂಡಾಗ ಆರೋಪಿತರಿಗೆ ಮತ್ತೆ ತನಿಖಾಧಿಕಾರಿಗೆ ಅದೊಂದು ಬಲವಾದ ಸಾಕ್ಷಿ ಆಗುತ್ತೆ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ತನಿಖೆಗೆ ಪ್ರಕ್ರಿಯೆಗೆ ಯಾವುದೇ ರೀತಿ ಅಡ್ಡಿ ಆಗಲ್ಲ ಅದು.
ಹ್ಮ್ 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 ಸರ್, ಈಗ ನೀವು ಹೋರಾಟ ಮಾಡ್ತಿರೋದು, ಈಗ ಪ್ರದೀಪ್ ಅವ್ರು ಇರ್ಬೋದು, ಸ್ನೇಹಮಯಿ ಕೃಷ್ಣ ಇರ್ಬೋದು, ನೀವು ಟಿ ಜೆ ಅಬ್ರಾಹಂ ಇರ್ಬೋದು, ನಿಮ್ಮ ಮೂರು ದೂರುದಾರರ ದೂರುಗಳನ್ನು ಕೋರ್ಟ್ ಪರಿಗಣಿಸಿ ತನಿಖೆಗೆ ಅಂತ ಆದೇಶ ಕೊಟ್ಟಿದ್ದು.
ಹಾಂ ಮೇಡಮ್, ಹೌದು.
ಸಿದ್ದರಾಮಯ್ಯನವರು ಉಲ್ಲೇಖ ಮಾಡಬೇಕಾದ್ರೆ ಬಿ ಜೆ ಪಿ ವಿಷಯವನ್ನು ತಗೊಳ್ತಾರೆ. ಹಗರಣಗಳು ಹೊರಗೆ ಬರೋಕ್ಕೂ ಕೂಡ ಸರ್ಕಾರ ಅಸ್ಥಿರ ಆಗೋಕ್ಕೂ ಏನು ಸಂಬಂಧ ಅಂತ, ಇದು ಬಿ ಜೆ ಪಿಯ ಷಡ್ಯಂತ್ರ, ಬಿ ಜೆ ಪಿಯ ಷಡ್ಯಂತ್ರ, ಬಿ ಜೆ ಪಿಯ weapons Snehamayi Krishna, T J Abraham, Pradeep ಅವರು ಅಂತ.
ಹ್ಮ್ ಮೇಡಮ್, ಅವರು ಅದೇ ಹೇಳ್ತೀನಿ ಮೇಡಮ್, ಕಳೆದ ಮೂರು ತಿಂಗಳಿಂದ ಕೂಡ ರಾಜ್ಯದ ಅವ್ರು ಸುಳ್ಳು ಹೇಳ್ಕೊಂಡೇ ಬರ್ತಾವ್ರೆ, ಈಗಲೂ ಕೂಡ ಅದೇ ಸುಳ್ಳು ಹೇಳ್ತಾ ಇದಾರೆ.
ಹ್ಮ್
ಅವರ ಉದ್ದೇಶ ಏನು ಅಂತಂದ್ರೆ ತನಿಖೆಯ ದಿಕ್ಕನ್ನು ತಪ್ಪಿಸ್ಬೇಕು, ರಾಜ್ಯದ ಜನರ ಮನಸ್ಸನ್ನು ಕೂಡ ಬೇರೆ ಕಡೆ ಎಳೆ ಸೆಳೀಬೇಕು ಅನ್ನೋ ಕಾರಣಕ್ಕೆ ಈ ತರ ಸುಳ್ಳು ಆರೋಪ ಮಾಡ್ತಿದ್ದಾರೆ.
ಹ್ಮ್
ಈಗ ಅವ್ರದೇ ಸರ್ಕಾರ ಇದೆ.
ಹ್ಮ್
ಸೊ ನನ್ನ ಬಗ್ಗೆ ಆಗ್ಲಿ ಅಥವಾ ಟಿ ಜೆ ಅಬ್ರಾಹಂ ಬಗ್ಗೆ ಆಗ್ಲಿ ಅಥವಾ ಆ ಪ್ರದೀಪ್ ಕುಮಾರ್ ಬಗ್ಗೆ ಆಗ್ಲಿ ತನಿಖೆ ನಡೆಸಿ.
ಹ್ಮ್
ನಾವು ಬಿಜೆಪಿ ಪರ ಅಥವಾ ಜೆ ಡಿ ಎಸ್ ಪರ ತನಿಖೆ ನಡೆಸಾಗಿದೆ, ಪರವಾಗಿ ನಡ್ಕೊಂಡಾಗಿದ್ರೆ ಎಲ್ಲಾ ಅವ್ಯವಹಾರದ ಬಗ್ಗೆ ಸಮಗ್ರ ತನಿಖೆ ನಡೆಸಿದ್ದನ್ನ ಅರ್ಜಿ ಸಲ್ಲಿಸನೇ ಇರಲ್ಲ.
ಹ್ಮ್
ಕೇವಲ ಸಿದ್ದರಾಮಯ್ಯ ಅಥವಾ ಕಾಂಗ್ರೆಸ್ ಮುಖಂಡರ ಬಗ್ಗೆ ಮಾತ್ರ ತನಿಖೆ ಮಾಡಿ ಅಂತ ನಾವು ಹೇಳ್ತಿದ್ವಿ.
ಹ್ಮ್
ಇದು ನೋಡ್ರೆ ಗೊತ್ತಾಗುತ್ತೆ ಜನಕ್ಕೆ, ಸತ್ಯ ಗೊತ್ತಾಗುತ್ತೆ. ಇವ್ರು ಸುಳ್ಳು ಹೇಳಿದ ತಕ್ಷಣ ಜನ ನಂಬಂತ ದಡ್ರಲ್ಲ.
ಓಕೆ. ವಕೀಲ ಅಮೃತೇಶ್ ಅವರು ಸರ್.
ಸೊ ನಾವು ಆ ರೀತಿ ಮನೋಭಾವನೆ ಇಟ್ಕೊಂಡು ಕೆಲಸ ಮಾಡಿದ್ರೆ ಖಂಡಿತವಾದ ಸ್ವ ಬರೀ ಸಿದ್ದರಾಮಯ್ಯ ವಿರುದ್ಧ ಮಾತ್ರ ಹೋರಾಟ ಮಾಡ್ತಿದ್ವಿ.
ಹಾಂ. ಹ್ಮ್ ಹ್ಮ್ ಹ್ಮ್
ಸೊ ನಾವು ಸಮಗ್ರವಾಗಿ ಬರ್ತಿದ್ದೀನಿ. ಈಗಲೂ ಕೂಡ ನಾನು ಇಡಿಗೂ ಕೂಡ ಅದೇ ಮನವಿ ಮಾಡ್ಕೊಂಡಿದ್ದೀನಿ. ಎರಡ್ ಸಾವಿರದ ಹದಿನೈದು ಇಸ್ವಿಯಿಂದ ಐವತ್ತು ಐವತ್ತು ಅನುಪಾತದಲ್ಲಿ ಯಾರು ತಪ್ಪು ಮಾಡಿದ್ರೆ ಸೊ ಎಲ್ಲರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ನಾವು ಹೇಳಿದ್ವಿ, ದಾಖಲೆ ಕೊಟ್ಟಿದೀವಿ.
ಹ್ಮ್ ಕರೆಕ್ಟ್.
ನಂದು ದೂರರ್ಜಿ, ನಂದು ಹೇಳಿಕೆ ಪ್ರತಿಯೊಂದು ಗಮನಿಸ್ಬೋದು.
ಹ್ಮ್ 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 ಗೊತ್ತಾಯ್ತು ಸರ್. ಈಗ ವಕೀಲ ಅಮೃತೇಶ್ ಅವರು ಸಾಮಾಜಿಕ ಕಾರ್ಯಕರ್ತರು ಅಂತ ಅನ್ನಿಸ್ಕೊಳ್ಳೋ ಕಾರ್ಯಕರ್ತರು ನೇಮಿಸುವಂತಹ ಲಾಯರ್ಗಳಿಗೆ ಫೀಸ್ ಎಲ್ಲಿಂದ ಕೊಡ್ತಾರೆ, ಅದ್ರ ಬಗ್ಗೆ ತನಿಖೆ ಆಗಬೇಕು ಅಂತಂದ್ರು.
ತನಿಖೆ ಮಾಡ್ಲಿ ಮೇಡಮ್, ಯಾರು ಬೇಡ ಅಂತಾರೆ.
ಹ್ಮ್ Okay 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 got it.
ನಾನು ಸರ್ಕಾರಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮನವಿ ಪತ್ರ ಬರೆದಿದ್ದೀನಿ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಮೊದಲಿಂದ ಕೂಡ ನನ್ನ ಬಗ್ಗೆ ಈ ತರ ಆರೋಪಗಳು ಪದೇ ಪದೇ ಕೇಳ್ತಾನೆ ಇರ್ತದೆ.
ಹ್ಮ್ ಹ್ಮ್
ನೋಡಿ, ಮೊದಲು ಪೊಲೀಸರು ಏನ್ ಮಾಡಿದ್ರು, ನನ್ನ ಅಪರಾಧಿಯನ್ನು ಬಿಂಬಿಸಬೇಕು ಅಂತೇಳಿ ಆ ಸುಳ್ಳು ಸುಳ್ಳು ಪ್ರಕರಣ ದಾಖಲು ಮಾಡಿ ನ್ಯಾಯಾಲಯಕ್ಕೆ ಆ ದೋಷಾರೋಪಣೆ ಕೂಡ ಸಲ್ಲಿಸಿದ್ರು.
ಹ್ಮ್ ಹ್ಮ್
ಸೊ ಮಾನ್ಯ ನ್ಯಾಯಾಲಯ ಆ ಪ್ರಕರಣ ಸಂಬಂಧ ತೀರ್ಪು ಕೊಡ್ಬೇಕಾದ್ರೆ ಸ್ನೇಹಮಯಿ ಕೃಷ್ಣ ಒಬ್ಬ ಸಾಮಾಜಿಕ ಹೋರಾಟಗಾರ, ಆತ ಅನ್ಯಾಯಕ್ಕೊಳಗಾದ ನ್ಯಾಯ ಕೊಡಿಸುವಂತ ಹವ್ಯಾಸ ಉಳ್ಳು ಅಂದ್ರೆ ಸ್ಪಷ್ಟವಾಗಿ ಒಂದು ಪುಟಗಳು ಕಾ ಪುಟಗಳು ಆ ನ್ಯಾಯ ತೀರ್ಪಲ್ಲೇ ಬರೆದಿದ್ದಾರೆ.
ಹ್ಮ್
ಹಾಗಾಗಿ ನಂಗೆ ಅದೊಂದು ದಾಖಲೆ ಆಯ್ತು. ಈಗ ಅಮೃತೇಶ್ವರಿ ಏನು ಅರ್ಜಿಗಳು ಅದ್ರ ಪ್ರಕಾರ ಒಂದು ತನಿಖೆ ನಡೀಲಿ. ಆಗ ಏನು ಆದಾಯ ತೆರಿಗೆ ಇಲಾಖೆಯವರು ಸ್ನೇಹಮಯಿ ಕೃಷ್ಣನ್ಗೆ ಇಷ್ಟು ಸಾಲ ಇದೆ ಅಂತ ಅವರೇ ವರದಿ ಕೊಡ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಯಾವುದೇ ರೀತಿಯ ತನಿಖೆಗೂ ಕೂಡ ನಾನು ಸಿದ್ಧವಾಗಿದ್ದೀನಿ, ಯಾವುದೇ ಹಿಂಜರಿಕೆ ಇಲ್ಲ.
ಹ್ಮ್ ಖಂಡಿತ ಸರ್. ನನಗೆ ಇನ್ನೊಂದು ಡೌಟ್ ಏನು ಬಂತು ಅಂದರೆ, ದೂರುದಾರರು ಒಂದು ದೂರನ್ನು ಕೊಡ್ತಾರೆ ಅನ್ನೋದಾದರೆ ಆ ದೂರು ಹೇಗಿರುತ್ತೆ, ಏನು ದಾಖಲೆಗಳನ್ನು ಕೊಡ್ತಾರೆ ಅನ್ನೋದನ್ನು ಬರೀ ತನಿಖೆ ಸಂದರ್ಭದಲ್ಲ ಕೋರ್ಟ್ ಕೂಡ ಗಮನಿಸುತ್ತೆ. ಒಂದು ಪಕ್ಷ ನಿಮ್ಮ ಕಡೆಯಿಂದ ಏನಾದರೂ ತಪ್ಪಿರುತ್ತೆ ಅನ್ನೋದಾದರೆ ನಿಮ್ಮೇಲೂ ಕ್ರಮ ತಗೊಳ್ಳೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅದಕ್ಕೆ ಸಿದ್ಧವಿದ್ದಾರಾ ನೀವು?
ಖಂಡಿತವಲ್ಲ ಮೇಡಮ್.
ಹ್ಞೂ
ಯಾಕಂದ್ರೆ ನಾನು ಕಾನೂನುಬದ್ಧವಾಗಿ ಮೊದಲಿಂದ ಹೋರಾಟ ಮಾಡ್ತಿರೋನು. ನನಗೆ ಕಾನೂನು ಬಗ್ಗೆ ಮತ್ತೆ ನ್ಯಾಯಾಲಯದ ಪ್ರಕ್ರಿಯೆ ಬಗ್ಗೆ ಸಹ ಒಂದಷ್ಟು ತಿಳುವಳಿಕೆ ಇರೋದ್ರಿಂದ ಆ ಎಚ್ಚರಿಕೆ ಇಟ್ಕೊಂಡೇ ಕೆಲಸ ಮಾಡ್ಬೇಕಾಗತ್ತೆ.
ಹ್ಞೂ ಹೌದು.
ಈಗ ನಾವು ಸುಳ್ಳು ಒಬ್ಬ ವ್ಯಕ್ತಿಯ ವಿರುದ್ಧ ಕಾನೂನು ಸ್ಪಷ್ಟವಾಗಿದೆ, ಒಬ್ಬ ವ್ಯಕ್ತಿಯ ವಿರುದ್ಧ ಅನವಶ್ಯಕವಾಗಿ ನಾವು ಸುಳ್ಳು ಸುಳ್ಳು ಪ್ರಕರಣ ದಾಖಲು ಮಾಡಿ ಅವ್ರಿಗೆ ತೇಜೋವಧೆ ಮಾಡಿದ್ರೆ ಸೊ ನಮ್ಮ ಮೇಲೆ ಕೂಡ ಕಾನೂನು ಕ್ರಮ ತಗೊಳ್ಬೋದು.
ಹ್ಞೂ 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 ಖಂಡಿತ.
ಸೊ ನಾ ಅದನ್ನೇ ಹೇಳ್ತೀನಲ್ಲ, ನಾದ್ಮೇಲೆ ಕ್ರಮ ಎಲ್ಲದಕ್ಕೂ ಅದು ಕ್ರಮ ಮೇಡಮ್.
ಹ್ಞೂ
ಈಗ ಮಾನ್ಯ ಉಚ್ಚ ನ್ಯಾಯಾಲಯ ನಮ್ಮ ದಾಖಲೆನ ಪರಿಗಣಿಸಿ ಸಿದ್ದರಾಮಯ್ಯ ಅರ್ಜಿನ ವಜಾ ಮಾಡಿದೆ ಅಂತಂದ್ರೆ ಸೊ ನಮ್ಮ ದಾಖಲೆಯಲ್ಲಿ ಸ್ಪಷ್ಟತೆ ಇದೆ ಮತ್ತೆ ಸೂಕ್ತ ಸಾಕ್ಷ್ಯಗಳಿದೆ ಅಂತ ಅರ್ಥ.
ಹ್ಞೂ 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 ಹ್ಞೂ
ಸೊ ನಾನು ಇವತ್ತಿನೂ ಕೂಡ ಯಾವುದೇ ಪ್ರಕರಣದಲ್ಲಿ ನಾನು ಮುಂದುವರಿಬೇಕು ಅಂದ್ರೆ ಸೂಕ್ತ ದಾಖಲಾತಿ, ಸೂಕ್ತ ಸೂಕ್ತ ಸಾಕ್ಷ್ಯ ಇಲ್ಲದೆ ನಾನು ಮುಂದುವರಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಹಾಗಾಗಿ ನಾನು ಈ ರೀತಿ ನನ್ನ ಹೋರಾಟದ ಯಶಸ್ವಿ ಕಾಣೋದಕ್ಕೆ ಸಾಧ್ಯ ಆಗ್ತಾ ಇದೆ.
ಖಂಡಿತ ಖಂಡಿತ ಗೊತ್ತಾಯ್ತು. ಈಗ ಜಿ ಟಿ ದೇವೇಗೌಡರ ವಿಚಾರಕ್ಕೆ ಬರೋದಾದ್ರೆ ಯಾರಾದರೂ ದೂರುದಾರರು ನಿಮ್ಮ ಹತ್ರ ಏನಾದ್ರು ಸಜೆಷನ್ ತೊಗೊಂಡಿದ್ದಾರಾ ಸರ್? ಏನಾದರೂ ಸಂಪರ್ಕ ಮಾಡಿದಾರಾ ಯಾರಾದರೂ ಲೋಕಲಿ ಮೈಸೂರಲ್ಲಿ ಏನಾದರೂ, ಅಥವಾ ನೀವೇ ಏನಾದರೂ ದಾಖಲಿಸುವಂಥ ಸಾಧ್ಯತೆ ಇದೆಯಾ ಹೇಗೆ?
ಮೇಡಮ್, ಈಗಾಗಲೇ ದೂರ ದಾಖಲಿಸಿದ್ದೀನಿ, ಮತ್ತೆ ಹೊಸ ಪ್ರತ್ಯೇಕವಾಗಿ ದಾಖಲಿಸುವಂತ ಅನಿವಾರ್ಯತೆ ಇಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ನಾನು ಎರಡ್ ಸಾವಿರದ ಹದಿನೈದು ದಿವಸದಿಂದ ಯಾರು ಇದು ಮಾಡಿದ್ರೆ ಎಲ್ಲಾನು ಮಾಡಿ ಅಂತ ಹೇಳಿದ್ಮೇಲೆ ಸೊ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ದಾಖಲೆ ಅಗತ್ಯ ಇಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಹ್ಞೂ Right sir, right sir. Thank you so much sir, Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ.
ನಮಸ್ತೆ.
ಸ್ನೇಹಮಯಿ ಕೃಷ್ಣ ಅವರು ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೈ ಪ್ರೊಫೈಲ್ ಕೇಸ್ ಅದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂದ ಸಂದರ್ಭದಲ್ಲಿ ಅವರ ವಿರುದ್ಧ ಪ್ರಮುಖ ದೂರುದಾರರು ಈಗಾಗಲೇ ಸ್ಥಳ ಮಹಜರು ಪರಿಶೀಲನೆ ಇದೆಲ್ಲ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಖಂಡಿತವಾಗ್ಲೂ ನನಗೆ ದಾಖಲೆಗಳೇ ಶಕ್ತಿ, ಅದನ್ನು ನಾನು ಯಾವ ರೀತಿ ಒದಗಿಸ್ಬೇಕು ಅದೆಲ್ಲವನ್ನು ಒದಗಿಸ್ತೀವಿ, ನಮ್ಮ ಈ ಪ್ರಕರಣದಲ್ಲಿ ಗೆಲುವು ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇದೆ. ಮತ್ತು ಹಲವು ಜನಪ್ರತಿನಿಧಿಗಳು ಇದರಲ್ಲಿ ಪಾಲುದಾರರಾಗಿದ್ದಾರೆ. ಆ ಎಲ್ಲ ಪ್ರಕರಣಗಳು ಹೊರಗೆ ಬರಬೇಕು ಅನ್ನುವಂಥ ಅಭಿಪ್ರಾಯವನ್ನು ಮಂಡಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.